ಇನ್ನೊಬ್ರಿಂದಿದ್ರೆ ಯಾರಾನ ಚೆನ್ನಾಗಿರ್ತಿತ್ತು, ಹಂಗೆ ನಾವೇ ಆಡೋಣ.
ಏ ನಾವೇ ಆಡಂಬ, ಯಾರು ಬರಲ್ಲ, ನಾವೇ ಆಡೋಣ. ಇವಾಗ ಈ ಒಂದು ನಾಲ್ಕು ತೆಗ್ದಿಕ್ಕು, ನಾಲ್ಕು ತೆಗ್ದಿಕ್ಕಿ. ನೀನಂದ್ರೆ ಹಣ್ಣು ಕೊಡ್ಬೇಕು ಗುಂಡ, ನೀನು ಕೊಡ್ದು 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 ನಾನು ಬರೀನ ಅಲ್ಲೇ ಕುಂಡ್ರಿಸ್ತೀಯ. ಹ್ಞೂ ನಾನು ಗೆಲ್ಲಕ್ಕೆ ಬಿಡಲ್ಲ ಕಣ, ನೀನು ಚೌಕ ಬರ್ದ ಫಸ್ಟ್ ಆಡ್ತೀಯ.
ಹ್ಞೂ ನೀನು ಕಡಿ ಕಾಯಿ ಕಾಯಿ ಕಡೆ ನೀನು ಜಲ್ದು ಹೋಗಿ ಹಣ್ಣು ಮಾಡ್ಬೇಕಮ್ಮ. ಹಾಂ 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 ನೀನು ನೆನ್ನೆ ಸಹ ನಾನು ಮೂರು ಆಟ ಗೆದ್ದಿದ್ದೀನಿ, ನೀನು ಎರಡು ಆಟ ಗೆದ್ದಿದ್ದೀಯ ಅಷ್ಟೇ.
ಹ್ಞೂ ಸರಿ ಬಿಡು, ಆಡೋಣ ಇವಾಗ. ಏನು ಮಾಡೋಣ, ಬೇಜಾರಾಗ್ತೈತೆ. ಟಿ ವಿನೂ ಇಲ್ಲ, ಫೋನು ಇಲ್ಲ. ಅವಳು ಫೋನ್ ನೋಡ್ತಿರ್ತಾಳಲ್ಲೇ. ಹ್ಞೂ ಅವಳು ತೋರ್ಸಲ್ಲಲ್ಲೇ ದೀಪಿ?
ಇಲ್ಲ, ಅವಳು ತೋರಿಸಲ್ಲ, ಕೇಳಿ ದೀಪಿದು ತೋರ್ಸಲ್ಲ ಅವಳು ಫೋನ್. ನಾವು ಸುಮ್ಮನೆ ಚೌಕ ಬರೋಣ ಆಡನ್ ಬಿಡು. ಹ್ಞೂ ತೋರ್ಸಲ್ಲ ಅವಳು ಫೋನ್. ಟಿ ವಿ ನೋಡೋಕೆ ಯಾರ ಮನೆಗೆ ಹೋಗೋಣ? ಋತು ಅಕ್ಕರ ಮನೆಗೆ ಹೋಗೋಣ ಟಿ ವಿ ನೋಡೋಕ್ಕೆ?
ಬೇಡ ಸುಮ್ಮನೆ, ಅವ್ರ ಮನೆಯಾಗೆ ಜಾಗಿಲ್ಲ, ಅವರೆಲ್ಲ ಬಂದವರಲ್ಲ, ಕೂಕಮಕ್ಕೆ ಜಾಗಿಲ್ಲ ಅವ್ರ ಮನೆ, ಟಿ ವಿ ಹಾಕಲ್ಲ ಅವರು. ಹ್ಞೂ ಅದಕ್ಕೇನೆ ಬೇಡ, ಚೌಕ ಬರೋಣ ಆಡೋಣ.
ಹ್ಞೂ ಸರಿ ಆಯ್ತು ಹೇಳು, ಚೌಕ ಬರೋಣ ಆಡೋಣ. ಬೇಜಾರಾಗುತ್ತಲ್ಲೇನೆ ಅಕ್ಕ ಇಷ್ಟೊತ್ತಿನಾಗ? ಸ್ಕೂಲ್ ಎಷ್ಟೊತ್ತಿಗೆ ಬರುತ್ತೋ ಏನೋ. ಸ್ಕೂಲ್ ಬಂದರೆ ವಾಸಿ, ಸ್ಕೂಲ್ ಬಂದರೆ ಅತ್ಲಾಗ ಹೆಂಗೋ ನಾವು ಸ್ಕೂಲಿಗೆ ಹೋಗ್ತೀವಿ. ಸ್ಕೂಲ್ ಯಾವಾಗ ಬರುತ್ತೆ ಅಕ್ಕ?
ಏನು ಒಂದು ತಿಂಗಳು ಬೇಕು, ಜೂನಿಗೆ ಸ್ಕೂಲ್ ಸ್ಟಾರ್ಟ್ ಆಗೋದು, ಜೂನ್ ಒಂದನೇ ತಾರೀಕಿಂದ. ಮೇ ಇನ್ನೂ ಒಂದು ತಿಂಗಳು ಕಳಿಬೇಕು ಕಣೋ. ಹ್ಞೂ ಒಂದು ತಿಂಗಳು ಬೇಕು.
ದಡಮೈರೂರ್ಗೆ ಹೋಗೋಣ ಅಂದ್ರೆ ನೀನು ಬೇಡ ಅಂತೀಯ. ದಡಮೈರೂರ್ಗೆ ಹೋಗೋಣ, ಅಲ್ಲಿ ರಜೆ ಇರುತ್ತಲ್ಲ, ಅಕ್ಕ ಏನು ಅಣ್ಣ ಇರು ಎಲ್ಲ ಇರ್ತಾರೆ, ಅವ್ರ ತಗ ಆಟ ಆಡ್ಕೊಂಡು ದಡಮೈರ್ ಮನೆ ಟಿ ವಿ ಐತೆ ನೋಡ್ಕೊಂಡಿರ್ಬೋದು. ಹ್ಞೂ ಹೋಗೋಣ ಊರಿಗೆ. ಅಪ್ಪನ ಕೇಳೆ ಅಕ್ಕ.
ಅಪ್ಪ ಬೇಡ ಅಂಬುತ್ತಲ್ಲ. ಹ್ಞೂ ದಡಮಯ್ಯ ಫೋನ್ ಮಾಡೋಣ, ದಡಮ್ಮಗೆ ಫೋನ್ ಮಾಡಿ ಹೋಗೋಣ.
ಹ್ಞೂ ಅಪ್ಪಗೆ ಹೇಳೋಣ, ಅಪ್ಪ ಬಂದಮೇಲೆ ಮಾತಾಡೋಣ. ಇವಾಗ ಬೇರೆನೇ ನಮ್ಮ ಚಿಕ್ಕಮ್ಮಗೆ ಬಾರಿಗೆ ಬಂದಿದ್ದೀವಿ, ಎದ್ದಾಳುತ್ತೆ.
ಹೆಂಗನ ಮಾಡ್ಕೊಂಬಿಡ್ ಬಿಡು. ಅಪ್ಪಗೆ ಹೇಳಿದೀವಲ್ಲ ಆಲೆ ನಾವು. ಹ್ಞೂ ಅಪ್ಪನ ಮುಂದೆ ಹೇಳಿದೀವಲ್ಲ, ಆಲೆ ಮಾತಾಡಿದೀವಲ್ಲ, ಸುಮ್ಮನೆ ಯಾಕೆ ಇವಾಗ ಬಿಡು. ಹ್ಞೂ ಇವಾಗ ಆಟ ಆಡೋಣ. ನಮಗೇನಾದರೂ ತೊಂದರೆ ಮಾಡಿದರೆ ಮಾತ್ರ ಮಾತಾಡಬೇಕು, ತೊಂದರೆ ಮಾಡಲಿಲ್ಲ ಅಂದರೆ ಸುಮ್ಮ ಸುಮ್ಮನೆ ಮಾತಾಡಬಾರ್ದು, ಸರಿನೇ? ನಮಗೇನೋ ಅದ್ಯಾಕೆ ಪಡಿಯಕ್ಕೆ ಬಂದರೆ ಮಾತ್ರ ಮಾತಾಡಬೇಕು, ನಮ್ಮನ್ನು ಬೈದರೆ ಮಾತ್ರ ಬೈಬೇಕು, ಒಳ್ಳೇದು ಹೇಳಿದರೆ ಕೇಳಬೇಕು ಗುಂಡ. ಹ್ಞೂ ಜಾಸ್ತಿನ ಎದಿದ್ರೆ ಮಾತಾಡಬಾರ್ದು.
ಹ್ಞೂ ಸರಿ ಆಯ್ತು ಕಣೆ ಅಕ್ಕ.
ದರಿದ್ರ ಮುಂಡೆವು ಇಲ್ಲ ಇದ್ದಾವೆ. ಹ್ಞೂ ನನಗೆ ಆವಾಗಲೇ ಉರಿ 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 ಆಗೋದು. ಈಗ ಒಂದು ಸ್ವಲ್ಪ ಯಾತ ಹಚ್ಕೊಂಡಿದ್ದೀನಿ, ಹಂಗ ತಣ್ಣಗಾಗೈತೆ. ಇಗಳೇ ನಿನ್ಗಂತೂ ಏನಿಲ್ಲ ಕಣೆ. ಏನೇ ಹಾಂ ಹಾಂ ಅಪ್ಪ ಇಂತಾಗೆ ಏನು ಹಿಂಗೆ ಹೇಳ್ತೀಯ? ಎಲ್ಲಿಂದ ಬಂತೆ ನಿನಗೆ ಇದು ಪವರು? ಯಾವ ಹೇಳ್ಕೊಟ್ಲಿ, ಯಾವ ಹೇಳ್ಕೊಟ್ಲಿ ನಿನಗೆ? ಹುಡುಗಿನ ಯಾಕೋ ಗಲಾಟೆ ಮಾಡ್ತಾ ಇದ್ದಾಳೆ. ಇದೇ ಒಳ್ಳೆ ಸಮಯ, ಹೊರಗೇನೆ ಜಗಳ ಮಾಡ್ತಾ ಇದ್ದಾಳೆ. ಇಷ್ಟು ದಿವಸ ನಾವು ಒಳಗೆ ಒಯ್ಯೋದು ಒಳಗೆ ಬೈಯೋದು ಮಾಡ್ತಿದ್ಲು, ಹೊರಗೇನೋ ಬೈಯೋಳು ಅಷ್ಟೇ. ಆದರೆ ಇವಾಗ ಹೊರಗೆ ಏನು ಮಾಡ್ತಾ ಇದ್ದಾಳೆ. ಇದನ್ನೆಲ್ಲ ವಿಡಿಯೋ ಮಾಡ್ಕೊಂಡು ಫಸ್ಟ್ ಬಸಣ್ಣಗೆ ತೋರಿಸ್ಬೇಕು. ಬಸಣ್ಣಯ್ಯ ಬಿಡು ಹೆಂಗೋ ನೋಡ್ಕೊಂತಾಳೆ ಅಂತ ಹೇಳಿ ಇವಳನ್ನ ಎಷ್ಟು ಇದು ಮಾಡ್ತೈತಿ. ಹ್ಞೂ ಅದಕ್ಕೆ ಇವಳು ಬಂಡವಾಳ ಎಲ್ಲನ ಸಾಕ್ಷಿ ಸಮೇತನ ಪ್ರೂವ್ ಮಾಡ್ಬೇಕು, ಆವಾಗಲೇ ಗೊತ್ತಾಗೋದು ಇವಳು ಬಂಡವಾಳ ಎಲ್ಲ ಗೊತ್ತಾಗುತ್ತೆ.
ಅಪ್ಪ ಯಾವ ಚಿಕ್ಕಮ್ಮ ಬಿಡು, ಅಪ್ಪ ಕೆನ್ನೆ ಹಿಂಡದು ಯಾಕೆ ಬಿಡು ಚಿಕ್ಕಮ್ಮ. ಅಪ್ಪ ಇಂತಾಗೆ ಎಲ್ಲಿದ್ದು ಹೇಳ್ತೀನಿ? ಹಾಂ, ಎಲ್ಲಿಂದ ಬಂತೀನಿ ನಿನಗೆ ಈ ಧೈರ್ಯ? ಈ ದಿವಸ ಯಾತನ ಹೇಳಿ ಅದ್ರಸಿದ್ರೆ ಹೇಳಲ್ಲ ಚಿಕ್ಕಮ್ಮ ಹೇಳಲ್ಲ ಚಿಕ್ಕಮ್ಮ ಅಂತಿದ್ದಾಳು, ಇವಾಗ ಅದು ಹೆಂಗೆ ಹೇಳ್ತೀನಿ ಅಂತೀಯ? ನಿಮ್ಮ ಅಪ್ಪ ಇಂತಾಗ ಅದು ಹೆಂಗೆ ಹೇಳ್ತೀಯ? ಇಷ್ಟೊಂದು ಧೈರ್ಯ ನಿನಗೆ ಎಲ್ಲಿಂದಲೇ ಬಂತು? ಹಾಂ, ಏನೇ ಇಷ್ಟು ದಿವಸ ನಾನು ಎದುರಿಸಿದ್ನಲ್ಲ ಎದ್ರಿಕೆಂಬ್ತಿದ್ದೆ, ಈಗ ಎದ್ರಿಕೆಂಬಂಗೆ ಎದೆದ್ರಿ ಮಾತಾಡ್ತೀಯ, ಬೈ ಇಲ್ದಂಗೆ ಆಗೈತೆ ಲೌಡಿ ಮುಂಡೆ ನಿನಗೆ. ಏನೇ ಬೈ ಇಲ್ವೇನೆ ನಿನಗೆ? ಯಾರು ಹೇಳ್ಕೊಟ್ರೆ ನಿನಗೆಲ್ಲ ಮುಡಿ? ಯಾರು ಹೇಳ್ಕೊಟ್ರು ನಿನಗೆ? ಹಾಂ, ಯಾರು ಹೇಳ್ಕೊಟ್ರೆ ಅವೆಲ್ಲ ಇಲ್ಲಿ ಮಾತಾಡ್ತೀಯನಿ? ಹಾಂ, ಏನಿಲ್ಲ ಸೌಟೆ ಹಿಂಡಿಕ್ಬಿಡ್ತೀನಿ. ಹ್ಞೂ, ಕಾಲು ನೋವಾಗಿತ್ತು ಅವಾಗಿಂದ ಬರೋಣ ಬರೋಣ ಅನ್ಕಂದೆ, ಬರೋಕ್ಕಾಗಲಿಲ್ಲ. ಇಲ್ಲಿ ಕುಕ್ಕರ್ಸ್ಕೊಂಡಿದ್ರೆ ಸರಿಯಾಗಿ ಇಲ್ಲಡೋ ಹಿಂಡಿಕ್ಬಿಡ್ತೀನಿ. ಅಪ್ಪ ಬಿಡು ಚಿಕ್ಕಮ್ಮ, ಅಪ್ಪೋ ಅಪ್ಪ ನೋವ್ತೈತೆ ಬಿಡು, ಕೆನ್ನೆ ಹಿಂಡ್ಬೇಡ. ಮತ್ತೆ ನನಗೆ ಬಾರ ಇಕ್ಕಿದ್ರಲ್ಲ ಅದು ನನಗೆ ಎಷ್ಟು ಉರಿತೈತೆ ಹೇಳು.
ಸರಿ ಸರಿಯಾಗಿ ಗಾಯ ನೋವು ಮಾಡ್ತೀನಿ, ಇಸುಕ್ತೀನಿ ಹೋಗಿ. ಹ್ಞೂ, ಕಾಲಾಗೆ ಬರೆ ಎಳೆದ್ರೆ ಅದು ಇಸಿಕ್ಬಿಡ್ತೀನಿ.
ಅಪ್ಪ ಏ ಬಿಡು, ಅದ್ನ್ಯಾಕೆ ಅದ್ಮುತ್ತೆ ಬಿಡು, ಅಯ್ಯೋ ಏನೋ ಮಗ ನೋಡಿ ಅದ್ಮಿದ್ದ ಬಂದು ತಡೆನ ಬಿಡು, ಯಾಕೆ ಅದ್ಮುತಿಯೋ ಯಾಕೆ ಅದ್ಮುತಿಯೋ, ಗಾಯ ಆಗೈತೆ ಬಿಡು, ಕದ್ರ ಮಳೆ ಕಾಸಿಕ್ಕಿರೋದು ಬಿಡು, ಉರಿತೈತೆ, ಅಯ್ಯೋ ಬಿಡು ಬಿಡು.
ಮತ್ತು ನಮ್ಮ ಅಕ್ಕನ ಬಿಡು, ಮತ್ತೆ ನಮ್ಮ ಅಕ್ಕನ ಯಾಕೆ ಕೆನ್ನೆ ಹಿಂಡೋದು ನೀನು? ಬಿಡು ನಮ್ಮ ಅಕ್ಕನ.
ಏನು ಎದ್ರಿ ಮಾತಾಡಲ್ಲ ಹೊಡಿ ಮಂಡಿ. ಹ್ಞೂ, ಈ ದಿವಸ ನಾನು ಏನು ಇಕ್ಕಿದ್ರು ತಿಂಬಾಳು, ಈ ಇವಾಗ ಅಯ್ಯೋ ನನಗೆ ಇಡ್ಲಿ ಬಿಸಿ ಬಿಸಿ ಇಡ್ಲಿ ತಿಂತಾಳೆ. ಹ್ಞೂ, ಇಷ್ಟು ದಿನ ತಂಗ್ಳದ ಹೆಂಗೆ ತಿಂತಿದ್ದಂಗೆ ತಿನ್ನಬೇಕು ಲವಡಿ ಮುಂಡ್ಯಾರ. ಹ್ಞೂ, ನಿಮ್ಮಿಬ್ರಿಗೂ ಏನೋ ಒಂದು ಹೊತ್ತು ಬಂದು ಅತ್ಲಾಗ ವರ್ಗನ ವರ್ಗಲ್ಲ. ಹ್ಞೂ, ನಿಮ್ಮಿಬ್ರಾಳ್ಗೂ ಬರಬಾರದು ಬೋರ. ಹ್ಞೂ, ನಿಮ್ಮಿಬ್ರಾಳಿಗೆ ನೋಡು ಸೆನಕಿಲ್ದಂಗಾದ್ರೆ ಆಸ್ಪತ್ರೆಗಂತೂ ತೋರ್ಸಲ್ಲ ಲಂಬಡಿ, ಹಂಗೆ ಬಿಡ್ತೀವಿ. ಹ್ಞೂ, ನೀವಿದ್ದೇನಾಗಬೇಕಾಗೈತೆ. ಅಪ್ಪ ಬಿಡು ಬಿಡು,
ನಾನು ಸರಿಯಾಗಿ ನೋವು ಮಾಡ್ತೀನಿ, ಹಿಂಗೆ ಇಸುಕ್ಬಿಡ್ತೀನಿ.
ಆ ಮಾವು ಬಿಡು, ಅಯ್ಯಯ್ಯೋ ಈ ಹುಡ್ಗ ಕಾಲಾಗ ಹೊಡೆದ್ಬಿಡ್ತೀನಿ ನೋಡಿ ಜಾಡ್ಸಿ. ಒಳ್ಳೇದು ಮಾಡ್ತಾ ಇದ್ದಾನೆ ಗುಂಡ ಅಂತನೂ. ಈ ಹುಡ್ಗ ಏಟ್ ಬುದ್ಧಿ, ಈ ವಯಸ್ಸಿಗೆ ಅವನೇನೆ. ಏ ಬಿಡು, ಹ್ಞೂ, ಇನ್ನು ಮೂರನೇ ಕ್ಲಾಸ್ಗೇನೆ ಏಟ್ ಬುದ್ಧಿ ಐತೆ ಈ ಹುಡುಗಿಗೆ. ಹ್ಞೂ, ಅವನೇ ಭಾಳ ಬುದ್ಧಿ ಐತೆ ಹುಡುಗಿಗೆ. ಹೆಂಗೆ ನೋಡು, ಹೆಂಗೆ ಹೋಗಿ ಗಾಯ ನೋವು ಮಾಡ್ತಾನೆ, ಭಾಳ ಬುದ್ಧಿ. ಗಗನಿಗೆ ಸ್ವಲ್ಪ ಅಷ್ಟು ಮೈಂಡ್ ಮೆಚ್ಯೂರ್ಡ್ ಆಗಿಲ್ಲ. ಹ್ಞೂ, ಇವನಿಗೆ ಭಾರಿ ಬುದ್ಧಿ. ಹ್ಞೂ, ಗಗನಂತ ಅಮ್ಮಗೆ ಅಯ್ಯಪ್ಪ ಹೆಂಗೆ ಸುತ್ತಾನೆ ನೋಡು. ಹ್ಞೂ, ಹಂಗೆ ನೋವು ಮಾಡ್ಬೇಕು ನೋಡು, ಹಂಗಂದ್ರು ನೋಡ್ಬಗ್ಗಂಗಿಲ್ಲ. ಅಪ್ಪಗೆ ಹೇಳ್ತೀನಿ ನೋಡಿ, ಬಿಟ್ರೆ ಸರಿ. ಬಿಡ್ತೀನಿ ಬಿಡೋ ಬಿಡೋ ಬಿಡ್ತೀನಿ ಅಪ್ಪ ಬಿಡೋ, ಅಮ್ಮೋ ಬಿಡೋ. ಥೂ, ಗೊತ್ತಾಗಲ್ಲ ನಿನಗೆ.
ಥೂ ಹೋಗು, ನೀನು ಯಾಕೆ ಬಂದು ಮತ್ತು ನಮ್ಮ ಅಕ್ಕನ ಇದು ಮಾಡೋದು?
ನೋಡು, ಒಂದಂಗೆ ಅಂತಾನೆ, ಮಾಡ್ದಂಗೆ ಮಾಡ್ತಾನೆ. ಹಾಂ, ಇವನು ಭಾರಿ ಇದ್ದಾನೆ ಇವನು. ಏಯ್ ಏನಿಲ್ಲ ನನ್ನ ಮಗನೇ, ಈಟಿದ್ದೆ ಪ್ಯಾವನಂಗೆ ಬೇಕಿನ್ಕೊಂಡು ಇದ್ದಂಗೆ ಇದ್ದಲ್ಲೋ, ಈಟಿದ್ದನ್ನು ಇಟ್ಟು ದೊಡ್ಡದು ಮಾಡ್ದೆ ನಾನು. ತಡಿಯ, ನಿಮ್ಮ ಅಪ್ಪ ಬರಲಿ, ಇಲ್ಲದ್ದು ಹೇಳ್ತೀನಿ ತಡಿಯೋ, ನಿಮ್ಮ ಮ್ಯಾಲೆ ಇಲ್ಲದ್ದು ಹೇಳ್ತೀನಿ ತಡಿ. ಹ್ಞೂ, ಇಲ್ಲದ್ದೆಲ್ಲ ಹೇಳಿ ನಿಮ್ಮನ್ನು ಗಟ್ ನಿಮ್ಮ ಅಪ್ಪಯ್ಯ ಕಾಲು ಕಾಲಿಗೆ ಎಡೆ ಮಟ್ಟೆ ತಂದು ಕಾಲು ಮುರಿಯಂಗೆ ಒಯ್ಬೇಕು. ಹ್ಞೂ, ಇಬ್ಬರಳು ನಾನು ಹಂಗೆ ಮಾಡ್ತೀನಿ.
ಅಷ್ಟೇ ಮತ್ತೆ ನಮ್ಮ ಅಪ್ಪನೇ ಬರಲಿ ಹೇಳ್ತೀವಿ, ನಾವೇನು ಹೆದ್ರಿಕೆಮಲ್ಲ ಇಪ್ಪಟ್ಟು. ನಮ್ಮ ಅಕ್ಕಯ್ಯ ಹೆದ್ರಿಕೆಂಬ್ತಿದ್ಲು ಇಪ್ಪಟ್ಟು, ಹೆದ್ರಿಕೆಮಲ್ಲ.
ತಡಿಯೋ, ನಿಮ್ಮ ಅಪ್ಪ ಬರಲಿ, ನಿಮ್ಮನ್ನು ದಣ್ಣೆ ತಣ್ಣ ಕಾಲು ಮುರಿಕ್ಲಿಲ್ಲ ಅಂದರೆ ದಣ್ಣೆ ರೆಡಿ ಮಾಡಿಕ್ತೀನಿ, ಕೊಟ್ಟು ನೋಡು. ನಿಮ್ಮಪ್ಪ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನಿಮ್ಮಿಬ್ಬರಿಗೂ ಸರಿಯಾಗಿ ತೀಡಿಸ್ಲಿಲ್ಲ ಅಂದರೆ ನೋಡು ನನ್ನ ಹೆಸರು. ಹ್ಞೂ, ಚೌಡಮ್ಮ ಅಂತ ಕರಿಬೇಡ ನೀನು. ಓ, ನನ್ನ ಚಿಕ್ಕಮ್ಮ ತೀರ್ ನಿನ್ನ ನನ್ನ ನೋಡು, ಹಂಗೆ ಮಾಡಲಿಲ್ಲ ಅಂದ್ರೆ ಕೇಳು ಲಂಬಡಿ. ಹ್ಞೂ, ತಡಿಯ ಮಾಡ್ತೀನಿ ತಡಿ, ನಿಮ್ಮಿಬ್ಬರಿಗೂ ಸರಿಯಾಗಿ ಮಾಡ್ತೀನಿ. ಹ್ಞೂ, ಅದೇನು ಹೇಳ್ಬೇಕು ಅದನ್ನ ಹೇಳ್ತೀನಿ ನಾನು, ತಡಿ. ಓ, ಏನು ಅನ್ಕೊಬಿಟ್ಟಿದ್ರೆ? ಓ, ನನಗೇನೆ ಇದು ಮಾಡ್ತೀರೇನ ನೀವಿಬ್ರು? ಹೊಲ್ ತಕೋಗಿ ಬರ್ರಿ ಎದ್ದು. ಹ್ಞೂ, ಹುಲ್ ತಗೊಂಬರ್ಬಾ, ನಾನು ತರಲ್ಲ, ಹೋಗಿ ನೀನೇ ತಗೊಂಬ, ನೀನು ತರಬೇಕಾಗುತ್ತೆ ಅಂತ ನಮ್ಗೆ ಹೇಳ್ತೀಯ. ನಾನು ತಗೊಂಬರಲ್ಲ ಹುಲ್ಲು, ನೀನೇ ತರಬಾ. ಹ್ಞೂ, ನೀನು ತಗೊಂಬಂದು ನೀನೇ ನೋಡ್ಕೊಬಾ. ಹ್ಞೂ, ನನಗೆ ಹೇಳ್ತೀಯ ನೀನು? ನಾನು ಯಾಕೆ ಹೋಗೋಣ? ನೀವು ತಾನೇ ಬಿಟ್ಟಿ ಕೋಳು ತಿಂತಾ ಇರೋದು, ಬಿಟ್ಟಿ ಕೋಳು ತಿಂತಾ ಇದ್ದೀರಲ್ಲ, ನೀವು ಹೋಗಿ ತಕೊಂಬರ್ಬೇಕು ಹೊಲ್ತಕ್ಕೆ, ಹೋಗಿ ತಕೊಂಬರೋಗ್ರಿ.
ಬೇಡ ಕಣೆ ಅಕ್ಕ, ಅಪ್ಪ ಬಂದಮೇಲೆ ಹೇಳ್ತೀನಿ ನಾನು ಎಲ್ಲನ, ಬೇಡ ಸುಮ್ಕಿರು. ಹ್ಞೂ, ಹಾಂ, ಹೊಲ್ದಾಗ್ಳದ್ ಮಾಡ್ತೀವಿ, ಅಪ್ಪಗೆ ಹೋಗಿ ಸಹಾಯ ಮಾಡ್ತೀವಿ, ಆದರೆ ಮನೆಯೊಳಗೆ ಮುಸ್ರೆ ಕಸ ಮಾಡಬೇಡ ಕಣೆ ಅಕ್ಕ, ಮಾಡ್ಕ್ಯಂಬ್ಲಿ ಸುಮ್ಕಿರೆ. ಹ್ಞೂ, ನಮ್ಮವು ಅಷ್ಟೇ ಬಟ್ಟೆ ಒಗೆ ನೀನು, ಅವರವೆಲ್ಲ ಒಗಿಬೇಡ, ನನ್ನವು ನಿನ್ನವು ಅಷ್ಟೇ ಒಗಿ. ಹ್ಞೂ, ಅವಳು ದೀಪಿನವು ಈ ಚಿಕ್ಕಮ್ಮನವು ಏನು ಬಟ್ಟೆ ಒಗಿಬೇಡ, ನಾವು ಅಪ್ಪಗೆ ಸಹಾಯ ಮಾಡೋಕ್ಕೆ ಹೊಲ್ತಕ್ಕೆ ಹೋಗೋಣ, ಹುಲ್ ತರೋಣ, ಸುಮ್ಕಿರು.
ಹ್ಞೂ, ಮನೆಯಾಗ್ದು ಮಾಡ್ದವ್ ನಿಮ್ಮ ಅಪ್ಪ ಒಬ್ನಿಗೆ ಹೆಲ್ಪ್ ಮಾಡ್ತಾನಂತೆ. ಏಯ್ ಬಿಡ್ತೀನಿ ನೋಡು. ಓಹೋ, ಅವ್ರ ಅಪ್ಪ ಒಬ್ನಿಗೆ ಹೋಲ್ ತಂತಾನಂತೆ, ನಮಗೆ ಮಾತ್ರ ತರಲ್ಲಂತೆ. ಈ ಕಾಲು ಹಂಗೆ ಉರಿತೈತೆ, ಅದು ಉರಿಲಿಲ್ಲ ಅಂದ್ರೆ ನೋಡಿ ನಿಂಗೆ ಪಾಯ್ ಸರಿಯಾಗಿ ಅಂದ್ಬಿಟ್ಟ. ಹ್ಞೂ, ತಡಿ ನೋಡು, ನಿಮ್ಗೆ ಇಲ್ಲೋಡು, ನಿಮ್ಮ ಅಪ್ಪ ಕಾಲು ಮುರಿಕಬೇಕು ಹಂಗೆ ಹೇಳಿ ನಿಮಗೆ. ತಡಿ, ನಿಮ್ಗಿಬ್ಬರಿಗೂ ಸರಿಯಾಗಿ ಇದ್ದಾವೆ. ಎಲ್ಲನ ಹಾಸ್ಲಿಗೆ ಗದ್ಮು ಅಂತೀನಿ. ಹ್ಞೂ, ಎಲ್ಲನ ಹಾಸ್ಲಿಗೆ ಪಾಸ್ಲಿಗೆ ಎಲ್ಲನ ತಣಗೆ ಹಾಕಬ ಅಂತೀನಿ. ಅಲ್ಲೆಲ್ಲ ನಾನು ಸಪ್ಪೆ ಕೊಳು ತಿನ್ಕೊಂಡು ಅಲ್ಲಿ ಬಿದ್ದಿರಲಿ, ಮಾಡಿರ್ತೀನಲ್ಲ ತಿಂತೀರಿ ನಿಮಗೆ. ನಾನೇ ಮಾಡ್ತೀನಿ, ನನಗೂ ಅಡುಗೆ ಮಾಡೋಕೆ ಗೊತ್ತೈತೆ. ಹ್ಞೂ, ನಾನು ಅನ್ನ ಮಾಡಿ ಒಗ್ಗರಣೆ ಹಾಕ್ತೀನಿ, ಗೊತ್ತೈತಿ ಇವಳಿಗೆ. ಹ್ಞೂ, ತಿಂತಾಳೆ ಮಾಡಿಕಿ ಒಂದು ತಟ್ಟೆ ಕೋಳು ತಿಂತಾಳೆ, ಬರೀ ಹೇಳೋದು ನೋಡು. ನಿಮ್ಮ ಅಪ್ಪ ಬರಲಿ ತಡಿ, ಪಿಟ್ಟಿಂಗಿಗೆ ನಿಮ್ಮಿಬ್ಬರಿಗೂ ಸರಿಯಾಗಿ ಜಡಿಸ್ಲಿಲ್ಲ ಅಂದ್ರೆ ಕೇಳಿ ಇವತ್ತು. ಓ, ಏನು ಅನ್ಕೊಂಡಿದ್ರ ನಮ್ಮ ಅಮ್ಮನಿಗೆ ಅದಕ್ಕೆ ಮೊದಲೇ ಸೆನಕ್ಕಿರಲ್ಲ, ಅದ್ರ ಎದುರಿಗೆ ಮೊದಲೇ ಅರ್ಸಾಡಿ ನನ್ಗೆ ಹಿಂಗೆ ನೋವು ಮಾಡ್ರಕ್ಕೆ ಅದು ಹೆದ್ರಿಕೊಂಡೈತಿ. ಮೊದಲೇ ಅದು ಹೊರಕ್ಕೆ ಬರಲ್ಲ, ಮೊದಲೇ ನಮ್ಮ ಅಮ್ಮಣಿ ಬಯಸ್ತಿ ನಿಮ್ಮಂಗೆ ಇದ್ರದಲ್ಲ ಅದು, ಹ್ಞೂ ಘಾಟಿದಲ್ಲ. ನೀವಂತೂ ಈ ನಯ ಬೈ ಇಲ್ಲ ಏನಿಲ್ಲ, ನನ್ನ ನನ್ನ ಮಮ್ಮಣಿ ನನ್ನ ನಯ ಬೈದ ಬೆಳೆಸಿರೋದು, ಅದೊಂದಿಟ್ಟು ಹೆದ್ರಿಕೆ ಮುತ್ತಿ ಕತ್ಲಾಗೆ ಹೊರಕ್ಕೆ ಬರೋಕ್ಕೆ ಹೆದ್ರಿಕೆ ಮುತ್ತದು, ಹಂಗೆ ಬೆಳೆಸಿರೋದು ನಾನು ನನ್ನ ಮಗಳನ್ನ. ಹ್ಞೂ, ನೀವು ಒಳ್ಳೆಯರಲ್ಲ ನೀವು, ನೀನು ನಿನ್ನ ತಮ್ಮ. ಹ್ಞೂ, ಹೆಂಗೆ ಬೇಕಂಗೆ ಎಡ್ಡಮ್ ಸಡ್ಡಮ್ ಬೆಳ್ಕೊಂಡಿರೋದು ನೀವು ಒಂದಿಟ್ಟು. ಹ್ಞೂ, ಅದಕ್ಕೇನು ತಡಿ ಲಂಬಿ, ನಿಮ್ಮ ಅಪ್ಪ ಬರಲಿ ತಡಿ, ನಿಮ್ಮ ಅಪ್ಪ ಬಂದಾಗ ಮಾತಾಡ್ತೀನಿ ನಾನು. ಬರಲಿ ನಿಮ್ಮ ಅಪ್ಪಯ್ಯ, ನಿಮ್ಮ ಅಪ್ಪಯ್ಯ ಬಂದಾಗ ಸರಿಯಾಗಿ ಹೇಳ್ತೀನಿ. ಹೇಳೋಗು ಹೋಗು. ಹ್ಞೂ, ಅಪ್ಪಯ್ಯನೇ ಬರಲಿ, ನಾವೆಲ್ಲ ಹೇಳ್ತೀವಿ. ಹ್ಞೂ, ಏನೋ ತಿಳ್ಕೊಬಿಟ್ಟವ್ರಿ. ನಿಮ್ಮ ಅಪ್ಪ ಹೇಳ್ದಕ್ಕೆ ಸುಮ್ಮನೆ ಆಗ್ಬಿಡ್ತಾರೆ ಅಂತ. ಏಯ್, ನಿಮ್ಮ ಅಪ್ಪ ಈ ಸೋರ್ಸ್ದಿಂದ ನಾನು ನಂಬ್ತಿದ್ದೀನಲ್ಲ, ನಿಮ್ಮ ಅಪ್ಪ ಏನು ಗೊತ್ತಾಗಿಲ್ಲ. ಹ್ಞೂ, ನೀವು ಹೇಳಿರೋ ನಿಮ್ಮ ಅಪ್ಪ ಇಂತಾಗೆ ಕೇಳಲ್ಲ ನಿಮ್ಮ ಅಪ್ಪಯ್ಯ. ನಾನೆಲ್ಲ ಹೇಳ್ತೀನಿ, ಹೆಂಗೆ ಹೇಳ್ಬೇಕು ಹಂಗೆ ಹೇಳ್ತೀನಿ. ಓ, ಈ ದಿನ ಒಂಥರ ಹೆದ್ರಿಕೆ ಅಂತಿದ್ರಿ, ಹೇಳ್ಬೇಡ್ರಿ ನಿಮ್ಮ ಅಪ್ಪಯ್ಯರಿಗೆ ಅಂತ. ನಿಮ್ಮ ಅಪ್ಪ ಹೇಳ್ಬೇಡ ಅಂದ್ರೆ ಹೆದ್ರಿಕೆ ಅಂತಿದ್ದರು, ಈಗ ಬಾಲ ಬಿಚ್ಚುತ್ತಾರೆ ಬಾಲನ. ತಡಿ, ಹಂಗೆ ಕಟ್ ಮಾಡಿಸ್ತೀನಿ ನೋಡಿ ಬಾಲನ. ಓ, ಏನು ಅನ್ಕೊಂಡಿದ್ದೀರಾ ನೀವು? ಹಂಗೇನೆ ಸರಿಯಾಗೆ ಬಾಲ ಕಟ್ ಮಾಡಿಸ್ಲಿಲ್ಲ ಅಂದ್ರೆ ನೋಡು. ಅಪ್ಪ ಬರಲಿ. ಹ್ಞೂ, ಸರಿಯಾಗಿ ಪಿಟ್ಟಿಂಗಿಕ್ಕಿ ನಾನೆಲ್ಲ ಸರಿಯಾಗಿ ಒದ್ದಿಸ್ತೀನಿ ನೋಡಿ, ಕಾಲು ಮುರಿ ಹೆಂಗೆ ಒಯ್ಸ್ತೀನಿ. ಸರಿಯಾಗಿ ಬರಲಿ ಇಲ್ಲಿ ತಡಿ. ಹ್ಞೂ ಏನು ಹೇಳ್ಬೇಕು ಅದನ್ನು ಹೇಳ್ತೀನಿ ನಾನು. ಹ್ಞೂ, ಇಬ್ಬರಳು ಭಾಳ ಇದು ಮಾಡ್ತಾ ಇದ್ದಾರೆ. ಅವಳೇ ವೃತ್ತಿ ಹೇಳ್ಕೊಟ್ರದ್ದು ಇನ್ಯಾರೂ ಅಲ್ಲ. ಅವಳಿಗೆ ಸರಿಯಾಗಿ ಮಾಡ್ತೀನಿ, ನೋಡ್ತಾ ಇರಿ. ನೆನನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಲಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.